ಹಾಲುಂಡ ತವರಿಗೆ ಮಗಳೇ ನೆನೆಯೇ ಅಷ್ಟೇ ಬರೋದು. ಬಟ್ ತುಂಬ ಚೆನ್ನಾಗಿದೆ ಅದು ಸಾಂಗು. ತಾಯಿ ಕೊಟ್ಟಿರೋದಲ್ವ ಮಗ್ಳ ಮಡ್ಲಕ್ಕಿ, ತವ್ರ ಮನೆಗೆ ಬಂದಿದ್ದೀನಿ ನಾನು.
ಸರಿಗಿಟ್ಕೊಳ್ಳಿ ಹಂಗೆ. ಹಾಂ,
ಹಾಂ
ಕೈ ಕೆಳಗಿಟ್ಕೊಳ್ಳಿ ಹಂಗೆ.
ಗಟ್ಟಿಗೆ ಇಟ್ಕೊಳ್ಳಿ, ಗಟ್ಟಿ, ಇದು ಗಟ್ಟಿಗೆ ಇಟ್ಕೊಬೇಕು ಸಿ ಸರ್ಗಿ.
ಇದು ಹಾಂ ತಾಯಿ ಮನೆ ಬಾಗಣ ತುಂಬ ತೂಕವಾಗಿರುತ್ತೆ, ಭಾರ ಹೊರ್ಬೇಕಂತೆ ಹೆಣ್ಮಕ್ಳು ತಾಯಿ ಮನೆದು.
ಹೌದಾ?
ಇದು ತಾಯಿ ಮನೆ ಬಾಗಣ. ನಮ್ಮ ಮನೆ ಮಗಳು ನಮ್ಮ ಮನೆಗೆ ಬಂದಿದ್ದಾರೆ, ಅದಕ್ಕೆ ಹೀಗೆ ನಮ್ಮ ರೇಷ್ಮನ್ ಮೊದಲು ಯಾವಾಗಲೂ ಹೀಗೆ ಚೆನ್ನಾಗಿರಲಿ, ಚೆನ್ನಾಗಿಟ್ಟಿರಲಿ. ಇದು ತಾಯಿ ಮನೆ ಬಾಗಿಲು ಯಾವಾಗಲೂ ತೆಗ್ದಿರುತ್ತೆ ರೇಷ್ಮನ್ಗೆ. ಯಾವಾಗ ಬೇಕಾದರೂ ಬರ್ಬೋದು ರೇಷ್ಮಾ. ನಿಮ್ಗೆ ಯಾವಾಗಲೇ ನೋವು ಅನ್ಸಿದ್ರು, ಯಾವಾಗಲೇ ಸುಖ ದುಃಖ ಇದ್ರು ಈ ಮನೆ ಬಾಗಿಲು ತೆಗ್ದಿರುತ್ತೆ. ಬಂದು ನೀವು ಯಾವಾಗ ಬೇಕಾದ್ರೂ ಸಮಾಧಾನವಾಗಿ ಕೂತೋಗ್ಬೋದು. ನನಗೆ ಫೋನ್ ಮಾಡೋದು ಬೇಡ, ಹೇಳೋದು ಬೇಡ.
ನಾನು ಜೀವನದಲ್ಲೇ ಇದು ನೋಡಿಲ್ಲ, ಇದು ಫಸ್ಟ್ ಟೈಮ್ ತಗೋತಾ ಇರೋದು.
ಇದು ತಾಯಿ ಮನೆ,
ನೀನೇ ನನ್ನ ತಾಯಿ.
ಅದಕ್ಕೆ ಹ್ಞೂ ಚೆನ್ನಾಗಿಟ್ಟಿರಲಿ ದೇವರು. ಹ್ಞೂ ಇನ್ನು ಎತ್ತರವಾಗಿ ರೇಷ್ಮಾ ಬೆಳೀಲಿ.
Thank you so much.
ಎಲ್ಲೇ ಬೆಳೆದ್ರು ನನ್ನನ್ನು ಮಾತ್ರ ಮರಿಬಾರ್ದು.
ಇಲ್ಲ, ತಾಯಿಗೆ ಯಾರಾದ್ರೂ ಮಗಳು ಮರಿತಾರಾ?
ಮರಿಯಲ್ಲ, ಇನ್ನೊಂದ್ಸಲ ಬ್ಯುಸಿ ಆಗ್ಬಿಟ್ರೆ ಕಷ್ಟ, ತುಂಬಾ ಬ್ಯುಸಿ ಆಗ್ತಾರೆ ರೇಷ್ಮಾ.
ದೇವ್ರಿಗೆ ಯಾರಾದ್ರೂ ಮರಿತಾರಾ? ಇಲ್ಲ ಇಲ್ಲ, ನಾನು ಏನೇ ಬ್ಯುಸಿ ಆದ್ರೂ
ಇದು ಸತ್ಯ, ಇವತ್ತು ನಾನು ಹೇಳ್ತಾ ಇದ್ದೀನಿ.
ಆಮೀನ್
ರೇಷ್ಮಾ ಇವತ್ತಿನ ದಿನದಿಂದ ಮುಂದಕ್ಕೆ ಇನ್ನೂ ಬ್ಯುಸಿ ತುಂಬಾ ಹಾಕ್ತಾರೆ.
ನಿನ್ನ ಆಶೀರ್ವಾದಮ್ಮ, ನಿನ್ನ ಆಶೀರ್ವಾದ.
ಖಂಡಿತ ಖಂಡಿತ ಚೆನ್ನಾಗಿಟ್ಟಿರ್ಲಿ ದೇವರು, ಆ ನಿಜವಾಗ್ಲೂ ಚೆನ್ನಾಗಿಟ್ಟಿರ್ಲಿ ಅಮ್ಮ. ಯಾಕೆಂದ್ರೆ ಇವೆಲ್ಲ ನಿಮಗೆ ಮುಂದಿನ ಮೆಟ್ಲು, ಬೈಯೋದು ಹೊಗಳೋದು ತೆಗಳೋದೆಲ್ಲ ಮುಂದಿನ ಮೆಟ್ಲು.
karnataka ಮುಸ್ಲಿಮ್ಸ್ ಆಗಿ ಹೇಳ್ತೀನಿ, ಒಂದು ಒಂದು karnataka ದಲ್ಲಿ ಹುಟ್ಟಿರೋ ಕನ್ನಡ ಕನ್ನಡ ಹುಡುಗಿಯಾಗಿ ಹೇಳ್ತೀನಿ, ಕನ್ನಡ ಮನೆ ಮನೆ ಮಗಳಾಗಿ ಹೇಳ್ತೀನಿ. ನನಗೆ ಈ ಥರ ಎಲ್ಲ ಪದ್ಧತಿ ಎಲ್ಲ ಗೊತ್ತಿರಲಿಲ್ಲ, ನಾನು ನೋಡೂ ಇಲ್ಲ. ಬಟ್ ಇದು ಫಸ್ಟ್ ಟೈಮು ನನಗೆ ಮೊಡ್ಲಕ್ಕಿ ಅಂತ ಅಮ್ಮ ಕೊಟ್ಟಿದ್ದು. ನನ್ಗೆ ತುಂಬ ಖುಷಿ ಆಗ್ತಿದೆ. ಶಶಿಕಲಾ ಅಮ್ಮ ಇವತ್ತಿಂದ ನನ್ನ ತಾಯಿ ಇದ್ದಂಗೆ, ನನ್ನ ತಾಯಿನೇ, ನನ್ನ ದೇವರೇ, ನನ್ನ ದೇವರು ಇಲ್ಲೇ ಇದ್ದಾರೆ, ಎಲ್ಲೂ ಇಲ್ಲ.
ಖಂಡಿತ ಒಳ್ಳೇದಾಗ್ಲಿ ಅಷ್ಟೇ.
ಅಮ್ಮನ ಮುಖದಲ್ಲಿ ನನ್ನ ಅಮ್ಮನ ಮುಖ ನೋಡ್ತಾ ಇದ್ದೀನಿ, ಅವ್ರ ಮನ್ಸು ನೋಡ್ತಾ ಇದ್ದೀನಿ.
ಪ್ರತಿಯೊಬ್ಬರು ನಮ್ಮ karnataka ಜನತೆ ಚೆನ್ನಾಗಿರ್ಲಿ ಅಂತ ಒಂದು ಆಶೀರ್ವಾದ ಮಾಡಿ ಅಷ್ಟೇ, ಬೇರೆ ಏನೂ ಕೇಳಲ್ಲ. ನಿಮ್ಮ ಪ್ರೀತಿ ವಿಶ್ವಾಸ ಸದಾ ಇರಲಿ. ರೇಷ್ಮಂಗೆ ಒಳ್ಳೇದಾಗ್ಲಿ. ನವೀನ್ ನಿಮಗೂ ಅಷ್ಟೇ ಒಳ್ಳೇದಾಗ್ಲಿ.
Thank you.
ಆದಷ್ಟು ನಿಮ್ಮ ಮದ್ವೆಗೆ ನಮ್ಮನ್ನ ಕರೀರಿ, ಮರಿಬೇಡಿ.
ರೋಮಾಂಚನ ಆಗುತ್ತೆ, ರೋಮಾಂಚನ, ಖುಷಿ, ತುಂಬ ಖುಷಿ ಆಗುತ್ತೆ.
ನೋಡಿ ತಾಯಿ ಚಾಮುಂಡೇಶ್ವರಿ.
ಹೌದು, ನಾನೇ ನಾನೇ ಆ ದ್ಯಾ ಚಾಮುಂಡೇಶ್ವರಿಗೆ ಕೇಳ್ಕೊಳ್ಳೋದಷ್ಟೇ. ಅಲ್ಲಿ ಮುಂದೆ ನಿಂತ್ಕೊಂಡು ತುಂಬ ಅಳ್ತೀನಿ ನಾನು.
ಇಷ್ಟು ಮೊಡ್ಲಕ್ಕಿ ಒಂದು ಹೇಳ್ತೀನಿ ದಯವಿಟ್ಟು, ಈ ಮೊಡ್ಲಕ್ಕಿ ಎಷ್ಟು ತುಂಬಿದ್ಯೋ, ನಾವು ಗರ್ಭಗುಡಿಲಿ ದೇವಸ್ಥಾನ ಕೊಡ್ತೀವಿ ಈ ಮಡ್ಲಕ್ಕಿನ, ದೇವರಿಗೆ ಕೊಡ್ತೀವಲ್ವಾ, ಅದೇ ಮಡ್ಲಕ್ಕಿ ಕೊಟ್ಟಿದ್ದೀನಿ. ಅಷ್ಟೇ ಪವಿತ್ರವಾಗಿದ್ದಾರೆ ನಮ್ಮ ರೇಷ್ಮಾ.
Thanks ಅಮ್ಮ,
ದೇವರಲ್ಲಿ ದೇವ್ರ ಗರ್ಭಗುಡಿ ಎಷ್ಟು ಪವಿತ್ರವಾಗಿದೆಯೋ ಅಷ್ಟೇ ನಮ್ಮ ರೇಷ್ಮಾ ಪವಿತ್ರವಾಗಿದ್ದಾರೆ. ಆ ತಾಯಿಗೆ ಸೇರೋದನ್ನ ಇವ್ರಿಗೂ ಕೊಟ್ಟಿದ್ದೀವಿ.
thank you so much.
Naveen, ಆಮೇಲೆ ಇನ್ನೊಂದು ನವೀನ್, ಆ ನವೀನ್ ನಿಮ್ಮ ಮದ್ವೆಗೆ ನಮ್ಮನ್ನ ಕರೆಯೋದನ್ನ ಮರಿಬೇಡಿ, ದಯವಿಟ್ಟು
ಖುಷಿ ಆಯ್ತು
ಖಂಡಿತ ಖಂಡಿತ ಎಲ್ಲರನ್ನೂ ಕರಿತೀನಿ.
ಕರೀರಿ. ಫಸ್ಟ್ ನಾನೇ ಇರ್ತೀನಿ,
ನನಗೆ. ಇದು ನನಗೆ ಅದು ಒಂದು ಸಾಂಗ್ ಇದೆಯಲ್ಲ, ಹಾಲುಂಡ ತವರಿಗೆ, ಆ ಸಾಂಗ್ ಈ ಇದರಲ್ಲಿ ಬೇಕು ಅಂತ ಕೇಳ್ಕೊತೀನಿ.
ಅವರೇ ಹಾಕ್ಬಿಡ್ತಾರೆ ನಮ್ಮ ಹೆಸರು ಹಾಕ್ತಾರೆ.
ಹಾಲುಂಡ ತವರಿಗೆ ಮಗಳೇ ನೆನೆಯೇ, ಅಷ್ಟೇ ಬರೋದು. ಬಟ್ ತುಂಬ ಚೆನ್ನಾಗಿದೆ ಅದು ಸಾಂಗು. ತಾಯಿ ಕೊಟ್ಟಿರೋದಲ್ವ ಮಗ್ಳ ಮಡ್ಲಕ್ಕಿ, ತವ್ರ ಮನೆಗೆ ಬಂದಿದ್ದೀನಿ ನಾನು, ಅದು ತೊಗೊಂಡೋಗ್ತಿದ್ದೀನಲ್ಲ, ಆ ಸಾಂಗ್ ನನ್ಗೆ ತುಂಬ ಜ್ಞಾಪನೆ ಬಂತು.
ಸೋ ಮಚ್ ಇಷ್ಟೊಂದು thank you so much ಇಷ್ಟೊಂದು ಪ್ರೀತಿ ಕೊಟ್ಟಿದ್ದಕ್ಕೆ, ನಿಮ್ಮ ಆಶೀರ್ವಾದ ಸಿಕ್ಕಿರೋದಕ್ಕೆ. ಆ್ಯಂಡ್ ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಈ ಥರ ಎಲ್ಲ ಆಗುತ್ತೆ ಅಂತ ಅಂದ್ಬಿಟ್ಟು. ಮೇಡಮ್ಗಾಗಲಿ ನಮಗಾಗಲಿ ತುಂಬ ಪ್ರೀತಿ ತೋರಿಸಿದ್ದಕ್ಕೆ ಆ್ಯಂಡ್ ಒನ್ ಸೆಕೆಂಡ್ ಎಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು.
ಆ್ಯಂಡ್ ಹೀಗೆ ಎಲ್ಲರೂ ಯಾರ್ಯಾರು ಸಪೋರ್ಟ್ ಮಾಡಬೇಕು ಅಂತಿದ್ದೀರೋ, ಯಾರಿಗೆ ತಾಯಿ ಇಲ್ಲೋ ಅವ್ರು ಬಂದು ಇಲ್ಲಿ ಅವ್ ಈ ಪ್ರೀತಿನ ನೋಡಿದ ತಕ್ಷಣ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಪ್ರೀತಿ ಸಿಗುತ್ತೆ ಅನ್ನೋದು.
ಹೌದು
ಆ್ಯಂಡ್ ಎಲ್ಲರೂ ಈ ಫ್ಯಾಮಿಲಿಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಹೌದು ಹೌದು.
Thank you.
ಎಲ್ರಿಗೂ ಧನ್ಯವಾದಗಳು.
ನನಗೆ ನಿಜವಾಗ್ಲೂ ಆ ದೇವ್ರನ್ನ ನಾನು ನೋಡಿಲ್ಲ, ಇಲ್ಲೇ ಇದ್ದಾರೆ ಮುಕ್ಕೋಟಿ ದೇವತೆಗಳು ಇವರೇ ನಮಗೆ. ನಾನು ಹೇಳೋದು ಅಷ್ಟೇ, ಆ ಅಮ್ಮನ ಮಡಿಲು ಬಂದು ಇಲ್ಲಿ ನನ್ನ ಆಶ್ರಮಕ್ಕೆ ತುಂಬ ಖುಷಿ ಆಯಿತು, ತುಂಬ ತುಂಬ ಖುಷಿ ಆಯಿತು.
ಆಶೀರ್ವಾದ ಮಾಡೋರಿಗೆ.
ನಾನು ನಾಲ್ಕು ವರ್ಷದಿಂದ ಏನು ಪ್ರೀತಿ ಸಿಕ್ಕಿಲ್ವೋ ನಿನಗೆ, ಆ ಪ್ರೀತಿ ನನಗೆ ಇಲ್ಲಿ ಸಿಕ್ತು. ನನ್ಗೆ ತುಂಬ ಖುಷಿ ಆಯಿತು. ಶಶಿಕಲಾ ಅಮ್ಮ ತುಂಬ ತುಂಬ ಪ್ರೀತಿ ಕೊಟ್ಟರು ನನಗೆ, ಮಡ್ಲಕ್ಕಿ ತುಂಬಿದ್ರು ಇವತ್ತು. ನಂಗೆ ತುಂಬ ಖುಷಿ ಆಯಿತು. ಇದು ನನ್ನ ಜೀವನದಲ್ಲೂ ನಾನು ಮರೆಯೋಕ್ಕೆ ಆಗಲ್ಲ. ನಾನು ಯಾವತ್ತಿದ್ರೂ ಅಮ್ಮನ ಚಿರುಣಿ, ನಾನು ಯಾವತ್ತೂ ಮರೆಯಲ್ಲ. ಇದು ಈ ಘಟ್ ಘಟನೆ ಇವತ್ತು ನನ್ನ ಮಡ್ಲಕ್ಕಿ ಕೊಟ್ಟಿರೋದು ತುಂಬ ಖುಷಿ ಆಗ್ತಿದೆ. ಖುಷಿಯಿಂದ ನಾನು ಏನು ಮಾತಾಡಬೇಕು ಏನು ಮಾಡಬೇಕು ಅಂತಲೇ ತೋರಿಸ್ತಿಲ್ಲ, ಅಷ್ಟು ಖುಷಿ ಆಗಿದೆ.
ಇನ್ನು ಧೈರ್ಯವಾಗಿ ರೇಷ್ಮಾ ಮುಂದೆ ನುಗ್ಗಬೇಕು, ಮುಂದೆ ಹೆಜ್ಜೆ ಇಡಬೇಕು. ಸಾವಿರ ಬರಲಿ, ಕುಗ್ಗಬಾರ್ದು. ಆ ನಾವೆಲ್ಲರೂ ಇದೀವಿ, ನಮ್ಮ ಇಡೀ karnataka ಜನತೆ ಇದೆ. ಒಬ್ರು ತುಳಿಯೋರಿದ್ರೆ ಕಾಯಕ್ಕೊಬ್ಬ ಮೇಲೊಬ್ಬ ಭಗವಂತ ಇರ್ತಾನೆ. ಯಾವುದೇ ಕಾರಣಕ್ಕೂ ರೇಷ್ಮಾ ಕುಗ್ಬಾರ್ದು, ಮುಂದಕ್ಕೆ ಹೋಗ್ತಾ ಇರ್ಬೇಕು. ನಮ್ಮ ಅಮ್ಮನ ಮಡಿಲು ಟ್ರಸ್ಟ್ ಕುಟುಂಬ ಎಲ್ರು ಒಂದ್ಸಲ ಹೇಳಿ, ರೇಷ್ಮಾ ಅವ್ರಿಗೆ ದೇವ್ರು ಆರೋಗ್ಯ, ಆಯುಷ್ಯ, ನೆಮ್ಮದಿ, ಶಾಂತಿ, ಐಶ್ವರ್ಯ ಕೊಟ್ಟು ಇಡೀ ಕುಟುಂಬಕ್ಕೂ ತಾಯಿ ಚಾಮುಂಡೇಶ್ವರಿ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊತೀವಿ. ರೇಷ್ಮಾ ಅವರೇ, ನವೀನ್ ಅವರೇ, ನೀವು ಬಂದಿದ್ದಕ್ಕೆ ನಿಮಗೆ ತುಂಬು ಹೃದಯದ ಧನ್ಯವಾದಗಳು.
ಇದಕ್ಕಿಂತ ಆಶೀರ್ವಾದಮ್ಮ.
ಅಮ್ಮ, thank you so much ಮಾ.
ಅಮ್ಮಂಗೆ ಬಾಗಿನ ಕೊಡ್ತಾ ಇದ್ದೀನಿ, ಪ್ರೀತಿಯಿಂದ ಖುಷಿಯಿಂದ ಕೊಡ್ತಾ ಇದ್ದೀನಿ.
Thank you Shashikala, thank you.
ಹಾಗೆ ಇರಿ, ಇನ್ನು ರಾಖಿ ಒಂದು ಬಾಕಿ ಇದೆ, ಹಾಗೆ ಕಟ್ಬಿಡ್ತೀವಿ.
Yes,
ಖುಷಿ ಆಗ್ತಾ ಇದೆಯಾ?
ಖಂಡಿತ ಖಂಡಿತ ಖುಷಿ ಆಗ್ತಾ ಇದೆ.
ಹಾ, ಈ ದಿನ ಅನ್ಕೊಂಡಿದ್ರ ನೀವು?
ಹೆಂಗೆ ಹೆಂಗ್ ಗೊತ್ತಿತ್ತು ನೀವು ಬರ್ತೀರಿ?
ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಇದು ಬಂದಿರೋದು. ರಾಖಿ ಹಬ್ಬ ಆಲ್ರೆಡಿ ಆಗಿದೆ, ಇರ್ಲಿ, ಯಾವತ್ತು ಕಟ್ಟಿದ್ರು ರಾಖಿನೇ. ಅಮ್ಮ ಆಶೀರ್ವಾದ ಮಾಡಿ.
ದೇವ್ರು ಒಳ್ಳೇದ್ ಮಾಡ್ಲಿ. ಅದಕ್ಕೆ ಶೇಕ್ ಹ್ಯಾಂಡ್ ಮಾಡಿ ಸಾಕು, ಶೇಕ್ ಹ್ಯಾಂಡ್ ಮಾಡಿ ಸಾಕು.
ಒಂದು ಖುಷಿ ಅಮ್ಮಂಗೆ ಉದ್ಘಾಟನೆ ಮಾಡಕ್ ಬರ್ತಾ ಇರೋದು ಈ ಮೊಡ್ಲಕ್ಕಿ ತುಂಬುದಂಗೆ ಖುಷಿಯಾಗಿ ಎಲ್ಲ ಒಳ್ಳೇದಾಗಿ ನೆರವೇರ್ಲಿ ಈ ಸಲ ದಸರಾ.
Thank you, thank you.
ತುಂಬ ಖುಷಿಯಾಗಿ ಬಂದಿರೋರೆಲ್ಲ ಆರೋಗ್ಯವಾಗಿ ಕ್ಷೇಮವಾಗಿ ಅವ್ರವ್ರ ಮನೆಗೆ ಹೋಗ್ಲಿ, ಒಳ್ಳೆ ರೀತಿಯಲ್ಲಿ ನೆರವೇರ್ಲಿ ಅನ್ನೋದೇ ಖುಷಿ. ಧನ್ಯವಾದಗಳು.